om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುಖ್ಯ ಸಾರಾಂಶ. ಶೀರ್ಷಿಕೆ: ಇದು ವಿಸ್ಮೃತಿಯ ಆಟದಲ್ಲಿ ಸಿಕ್ಕಿ ಬೀಳಬೇಡಿ, ನಿಶ್ಚಯ ಬುದ್ಧಿಯವರಾಗಿರಿ. ಇಂದಿನ ಸಾರ: ಮಧುರ ಮಕ್ಕಳೇ, ಇದು ವಿಸ್ಮೃತಿಯ ಆಟ. ನೀವು ಪದೇ ಪದೇ ತಂದೆಯನ್ನು ಮರೆತರೆ ಮಾಯೆಯಲ್ಲಿ ಸಿಕ್ಕಿ ಬೀಳುತ್ತೀರಿ. ನಿಶ್ಚಯ ಬುದ್ಧಿಯವರಾದರೆ ಆಟದಲ್ಲಿ ಸೋಲುವುದಿಲ್ಲ. ಪ್ರಶ್ನೆ: ಅಂತಿಮ ಸಮಯ ಹತ್ತಿರ ಬಂದಿದೆ, ಮಕ್ಕಳು ಏನು ಮಾಡಬೇಕು? ಉತ್ತರ: ತಮ್ಮ ವಿದ್ಯೆಯಲ್ಲಿ ಚೆನ್ನಾಗಿ ತೊಡಗಿರಬೇಕು. ಅನ್ಯ ಮಾತು, ಅನ್ಯ ವೃತ್ತಾಂತಗಳಲ್ಲಿ ಹೋಗಬಾರದು. ತಂದೆಯೇ ನಿಮ್ಮನ್ನು ನಯನಗಳ ಮೇಲೆ ಕೂರಿಸಿಕೊಂಡು ಕೊರಳಿನ ಹಾರವನ್ನಾಗಿ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ಉಳಿದವರು ತಮ್ಮ ತಮ್ಮ ಕರ್ಮ ಲೆಕ್ಕಗಳನ್ನು ಮುಗಿಸಿಕೊಂಡು ತೆರಳುತ್ತಾರೆ. ತಂದೆಯು ಎಲ್ಲರನ್ನು ತೆಗೆದುಕೊಂಡು ಹೋಗಲು ಬಂದಿದ್ದಾರೆ. ಮುಖ್ಯ ಜ್ಞಾನ ರತ್ನಗಳು. ವಿಶ್ವಶಾಂತಿಯ ಕರ್ತೃ ಒಬ್ಬನೇ ಪರಮಾತ್ಮ. ವಿಶ್ವದ ಜನರೆಲ್ಲರೂ ಶಾಂತಿ ಬಯಸುತ್ತಾರೆ. ಆದರೆ ಶಾಂತಿಯನ್ನು ಯಾರು ತರುವರು ಎಂಬುದನ್ನು ಯಾರಿಗೂ ಗೊತ್ತಿಲ್ಲ. ಶಾಂತಿಧಾಮ, ಪರಮಧಾಮ ಇವನ್ನು ತಂದೆಯೇ ತಿಳಿಸುತ್ತಾರೆ. ಪ್ರಪಂಚದಲ್ಲಿ ಅನೇಕ ಧರ್ಮಗಳು, ಆದ್ದರಿಂದ ಶಾಂತಿ ಸಾಧ್ಯವಿಲ್ಲ. ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆಯಾಗಿದ್ದಾಗ ಮಾತ್ರ ಶಾಂತಿ ಇತ್ತು. ಅದೇ ಲಕ್ಷ್ಮೀನಾರಾಯಣರ ಕಾಲ. ತ್ರಿಮೂರ್ತಿ ಜ್ಞಾನ ಬ್ರಹ್ಮನ ಮೂಲಕ ಸ್ಥಾಪನೆ. ಕೇವಲ ಶಾಂತಿಯಷ್ಟೇ ಅಲ್ಲ, ಶಾಂತಿ, ಸುಖ, ಸಂಪತ್ತು ಇವನ್ನೆಲ್ಲ ತಂದೆ ಸ್ಥಾಪಿಸುತ್ತಾರೆ. ಆತ್ಮವೇ ಕೇಳುತ್ತದೆ, ಓದುತ್ತದೆ, ಸಂಸ್ಕಾರಗಳನ್ನು ಹೊರುತ್ತದೆ. ಏಕೆ ಮರೆತು ಬಿಡುತ್ತೇವೆ? ಕಾರಣ ವಿಸ್ಮೃತಿಯ ಆಟ. ಆತ್ಮ ಅನೇಕ ಜನ್ಮಗಳನ್ನು ತೆಗೆದುಕೊಂಡು ಕಲ್ಲು ಬುದ್ಧಿಯಾಗಿ ಬಿಟ್ಟಿದೆ. ಈಗ ತಂದೆಯು ಪಾರಸ್ ಬುದ್ಧಿ ಮಾಡುತ್ತಾರೆ. ಪ್ರಪಂಚವೇ ಮುಳ್ಳಿನ ಕಾಡಾಗಿದೆ, ಅದಕ್ಕೆ ಬೆಂಕಿ ಬೀಳಲೇಬೇಕು. ಹೂದೋಟಕ್ಕೆ ಬೆಂಕಿ ಬೀಳುವುದಿಲ್ಲ, ಬೆಂಕಿ ಬೀಳುವುದು ಕಾಡಿಗೆ. ಇಂದಿನ ಪ್ರಪಂಚವೇ ಬಿದಿರು ಕಾಡು, ಅವಶ್ಯವಾಗಿ ವಿನಾಶದ ಬೆಂಕಿ ಬೀಳುತ್ತದೆ. ನಿಮ್ಮೊಂದಿಗೆ ಕುಳಿತುಕೊಳ್ಳುವೆನು ಎಂದು ಹಾಡುತ್ತಿದ್ದೀರಿ, ಈಗ ಅದು ನಿಜವಾಗುತ್ತಿದೆ. ಭಗವಾನ್ ವಾಚ, ಭಗವಂತನು ಎಂದರೆ ನಿರಾಕಾರ ಶಿವ. ಅವರು ಬ್ರಹ್ಮನ ದೇಹದ ಮೂಲಕ ಮಾತನಾಡುವಾಗ ಅದನ್ನೇ ಭಗವಾನ್ ವಾಚ ಎನ್ನುತ್ತಾರೆ. ನಾವು ಹೆಚ್ಚಿನ ಭಕ್ತಿ ಮಾಡಿದವಳಿಂದ ಮೊದಲಿಗೆ ಜ್ಞಾನ ಪಡೆಯುತ್ತೇವೆ. ಶುದ್ಧ ಪುರುಷಾರ್ಥವೇ ಹೊಸ ಪ್ರಪಂಚದಲ್ಲಿ ಮೊದಲ ಸಾಲು. ಯಾರು ತೀವ್ರ ಪುರುಷಾರ್ಥ ಮಾಡುತ್ತಾರೆ ಅವರು ಹೊಸ ಸ್ವರ್ಗಕ್ಕೆ ಮೊದಲಿಗೆ ಹೋಗುತ್ತಾರೆ. ಜ್ಞಾನ ಅರ್ಧಕಲ್ಪ, ಭಕ್ತಿ ಅರ್ಧಕಲ್ಪ. ನಾವು ಬೇಹದ್ದಿನ ವಿದ್ಯಾರ್ಥಿಗಳು, ತಂದೆ ಬೇಹದ್ದಿನ ಶಿಕ್ಷಕ.
ಎಲ್ಲ ಆತ್ಮಗಳಿಗೆ ಗರಿಷ್ಠ 84 ಜನ್ಮಗಳು, 84 ಲಕ್ಷ ಜನ್ಮಗಳಲ್ಲ. ಸತೋಪ್ರಧಾನದಿಂದ ತಮೋಪ್ರಧಾನಕ್ಕೆ ಇಳಿಯುತ್ತೇವೆ. ಇದು ಏಣಿ. ಈಗ ತಂದೆಯು ಮತ್ತೆ ಸತೋಪ್ರಧಾನ ಮಾಡುತ್ತಿದ್ದಾರೆ. ಲಕ್ಷ್ಮೀನಾರಾಯಣರ ಕಾಲವೇ ನಿಜವಾದ ಶಾಂತಿ ರಾಜ್ಯ. ಸ್ವಸ್ತಿಕದ ನಾಲ್ಕು ಭಾಗ, ನಾಲ್ಕು ಯುಗಗಳ ಚಕ್ರ, ನಿಜವಾದ ದೀಪಾವಳಿ ನೆನಪಿನ ಯಾತ್ರೆ. ನೆನಪಿನಿಂದ ಆತ್ಮದ ದೀಪ ಹಚ್ಚುತ್ತದೆ. ಆದ್ದರಿಂದ 21 ಜನ್ಮಗಳ ಪಾಸಿಟಿವ್ ಖಾತೆ ಜಮಾ ಆಗುತ್ತದೆ. ಸಂಗಮ ಯುಗ ಮೂವರು ತಂದೆಯರ ನೆನಪು: ಲೌಕಿಕ ತಂದೆ ಪ್ರಜಾಪಿತ ಬ್ರಹ್ಮ, ಪರಮಪಿತ ಪರಮಾತ್ಮ. ಬ್ರಹ್ಮಕುಮಾರರು ಎನ್ನುವುದಕ್ಕೆ ಪ್ರಜಾಪಿತ ಬ್ರಹ್ಮ ಅಗತ್ಯ. ಹೊಸ ಸೃಷ್ಟಿ ಅವರ ಮೂಲಕ. ಮುಖ್ಯ ಸಾರಾಂಶ. ಇಂದಿನ ಮಧುರ ಸಂದೇಶ ಇದು. ಇದು ವಿಸ್ಮೃತಿಯ ಆಟ. ಸಾವಧಾನವಾಗಿರದಿದ್ದರೆ ಮಕ್ಕಳು ಮರೆತು ಮರೆತು ಮತ್ತೆ ಮಾಯೆಯಲ್ಲಿ ಸಿಕ್ಕಿಬೀಳುತ್ತಾರೆ. ಸಮಯ ಅತ್ಯಂತ ಹತ್ತಿರ ಬಂದಿದೆ. ಆದ್ದರಿಂದ ಎಲ್ಲ ಅನವಶ್ಯ ಮಾತುಗಳಿಂದ, ಮನುಷ್ಯರ ಮಾತುಗಳಿಂದ ದೂರವಿರಿ. ತಂದೆಯ ಓದಿನಲ್ಲಿ, ನೆನಪಿನಲ್ಲಿ, ಜ್ಞಾನದಲ್ಲಿ ಸ್ಥಿರವಾಗಿರಿ. ಪರಮಾತ್ಮ ಹೇಳುತ್ತಾರೆ, ಮಕ್ಕಳೇ, ಚಿಂತಿಸಬೇಡಿರಿ. ನಾನು ನಿಮ್ಮನ್ನು ನನ್ನ ನಯನಗಳ ಮೇಲೆ ಕೂರಿಸಿಕೊಂಡು ಕೊರಳಿನ ಹಾರವಂತೆ ಮಾಡಿಕೊಂಡು ನನ್ನ ಜೊತೆ ಹೊಸ ಪ್ರಪಂಚಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ಈ ಹಳೆಯ ಮುಳ್ಳಿನ ಕಾಡಿಗೆ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ. ಇದು ಪ್ರಪಂಚ ಪರಿವರ್ತನೆಯ ಕಾಲ. ನೀವು ಈಗ ನನ್ನೊಂದಿಗೆ ಕುಳಿತುಕೊಂಡಿದ್ದೀರಿ, ಕೇಳುತ್ತಿದ್ದೀರಿ. ಇದು ನಿಮ್ಮ ದೊಡ್ಡ ಭಾಗ್ಯ. ನೆನಪನ್ನು ಗಾಢಗೊಳಿಸಿ, ಪುರುಷಾರ್ಥವನ್ನು ತೀವ್ರಗೊಳಿಸಿ. ಆಗ ನೀವು ಹೊಸ ಸ್ವರ್ಗದ ಮೊದಲ ಸಾಲಿನಲ್ಲಿ ಇರುತ್ತೀರಿ. ಈ ಸಂಗಮಯುಗವೇ ಸತ್ಯ ದೀಪಾವಳಿ ಇದ್ದಾಗ ಆತ್ಮದ ದೀಪ 21 ಜನ್ಮಗಳಿಗೆ ಬೆಳಗುತ್ತದೆ. ಇದು ಚಿಕ್ಕ ನೀತಿ ಕಥೆ. ಒಮ್ಮೆ ದುಷ್ಟ ಕಾಡಿನಲ್ಲಿ ಓಡಾಡುತ್ತಿದ್ದ ಒಬ್ಬ ರಾಜಕುಮಾರ ದಾರಿ ತಪ್ಪಿದ. ಅವನು ಜ್ಞಾನದ ವೃದ್ಧನನ್ನು ಕೇಳಿದ, ನಾನು ಮಾರ್ಗ ಮರೆತು ಬಿಟ್ಟೆನು. ವೃದ್ಧನು ಹೀಗಂದ, ನಿನ್ನ ದಾರಿ ದೂರದಲ್ಲಿಲ್ಲ. ಮರೆತಿದ್ದನ್ನು ಸ್ಮರಣೆ ಮಾಡಿದರೆ ನೀನೇ ನಿನ್ನ ಮನೆ ಸೇರುತ್ತೀಯೆ. ತಪ್ಪು ದಾರಿಯಲ್ಲಿ ಹೆಚ್ಚು ವೇಗದಿಂದ ಓಡೋದಕ್ಕಿಂತ ಒಮ್ಮೆ ನಿಂತು ಸ್ಮರಣೆ ಮಾಡೋದು ಸುಲಭ. ಹಾಗೆಯೇ ಬಾಬಾ ಹೇಳುತ್ತಾರೆ, ಸ್ಮರಣೆ ಅಂದರೆ ಮಾರ್ಗ, ಮರೆತರೆ ಕಾಡಿನಲ್ಲಿ ಸಿಕ್ಕಿ ಬೀಳುವುದು. ಇಂದಿನ ಸುಲಭ ಸಾರ. ಇದು ವಿಸ್ಮೃತಿ ಆಟ. ನಿಶ್ಚಯ ಬುದ್ಧಿ ಜಯ. ಅನ್ಯ ಮಾತುಗಳಲ್ಲಿ ಕಾಲ ಹಾಳು ಮಾಡಬೇಡಿ. ಬಾಬಾ ನಯನಗಳ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ನೆನಪು 21 ಜನ್ಮಗಳ ದೀಪಾವಳಿ. om shanti.